ಬೈಕ್ ಎತ್ಕೊಬರ್ಬೇಕು.
ಆಯ್ತು ಅಕ್ಕ, ಮಾತಾಡ್ಸ ಮರೆ ಮಾತಾಡ್ಬೇಕಣ್ಣ. ನೀನ್ ಏಳು ವರ್ಷ ಇರ್ತಾನೆ ಒಳಗಲ್ ಮಟ್ಟ.
ಅದೇ ಆಡಗಿದ್ರೆ ಆಡು ಅಂತ ಹೇಳಿ. ಈಗ ಅಂಬೇರೆ ನಾನು ಹೊಡೆದ್ ಬಿಡೋಣ.
ಏ, ಅದ್ಯಾಕೆ ಮರೆ ಹೊಡ್ದ್ಬಿಟ್ಟರು?
ಅದಕ್ಕೆ ಹೇಳು ಒಂದ್ ಮಾತಾ ನೀನು.
ನಾವು ಕೇಳಿದ್ರು.
ಅದು ಯಾರ ನಮ್ಗೆ ಗೊತ್ತದೆ ಅವರ ಹೇಳು ಅಂತಂದ್ರೆ.
ಹೋಗಿ ತನ್ನಿ.
ತಗಣ ಐವತ್ತದ ತಗಣ, ಐವತ್ತದ ತಗಣ ಲೆಕ್ಕ ಕಣ.
ಯಾತ್ರ ತಗೊಂಡ್ಬರಮ್ಮ?
ನೈಟು ಎತ್ತುಗಳು ವ್ಯಾಪಾರ ಆದಮೇಲೆ ಬೆಳಗ್ಗೆ ಬರ್ತೀವಿ, ಮಿಕ್ಕಿದ ಹಣ ಕಟ್ಬಿಟ್ಟು ಎತ್ತುಗಳನ್ನ ಹಿಡ್ಕೊಂಡು ಹೋಗ್ತೀವಿ ಅಂತೇಳಿ ಅವರು ಫೋಟೋ ಗೀಟೋ ಎಲ್ಲ ತಗೊಂಡ್ರು. ಆ ಅಣ್ಣವರು ಬರೋಕ್ಕೂ ಮೊದಲೇ ಎತ್ತುಗಳಿಗೆ ಹಾಲನ್ನೆಲ್ಲ ಅಟ್ಟಿ ಹುಳ್ಳಿಕಾಯನ್ನೆಲ್ಲ ಹಾಕಿ ಮೇಯಿಸಿ ನಿಲ್ಲಿಸಿದ್ವಿ.
ಎರಡು ಮಂಡಿ ಬೋನ್ಸೆ ಬೇರೆ, ಸತ್ಯ ಬೇರೆ.
ನಾವು ತಿಗಡಹಳ್ಳಿ ಹಳ್ಳಿ Hallikar Shivu ಅವ್ರ ಹತ್ರ ಒಂದ್ ಜೊತೆ ಆರಲ್ ಜೋಡಿ ಎತ್ತುಗಳನ್ನ ತಗೊಂಡಿದೀವಿ. ಯಾತಿ ಏನಕ್ಕೋಸ್ಕರ ಅಂದ್ರೆ, ಈಗ ನಮ್ಮ ಪಕ್ಕದ ಗ್ರಾಮದಲ್ಲಿ ಮಲ್ಲಾಪುರ ಗ್ರಾಮದಲ್ಲಿ ಒಂದು ತಟ್ಟೆ ಹಬ್ಬ ಇದೆ. ಅದಕ್ಕೋಸ್ಕರ ಓಟಕ್ಕೋಸ್ಕರ ನಾವು ಎತ್ತುಗಳು ತಗೊಂಡಿದೀವಿ. ಅದು ಅಲ್ಲದೆ ಹಳ್ಳಿಕಾರ್ ಬೆಳೆಯಲಿ, ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಹಳ್ಳಿಕಾರುಗಳು ಬೆಳೆಯಲಿ ಅನ್ನೋ ಉದ್ದೇಶದಿಂದ ನಾವು ಎತ್ತುಗಳನ್ನ ತಗೊಂಡಿದ್ದೀವಿ. ನಾವು ಅವರು ಈಗ ಎರಡು ಎರಡು ಎಂಬತ್ತು ಕಮ್ಮಿ ಕೊಡಲ್ಲ ಅಂತ ಇದ್ರು. ನಾವು ಹಂಗಾಗಿ ಈಗ ಎರಡೂವರೆ ಲಕ್ಷಕ್ಕೆ ನಾವು ಎತ್ತುಗಳನ್ನ ತಗೊಂಡಿದ್ದೀವಿ.
ನೆನ್ನೆ ಬಂದು ರಾಜೇಶ್ ಅಣ್ಣವರು ನನ್ನ ಹತ್ರ ಎತ್ಗಳು ಕೊಡ್ತೀರಾ ಅಂತ ಏನೋ ಕೇಳಿದ್ರು. ನಾನು ಅವ್ರಿಗೆ ನಾನು ಜಾತ್ರೆಗೆ ಮತ್ತೆ ನಮ್ಮ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ನಾನು ಎತ್ಗಳನ್ನ ಕೊಡಲ್ಲ ಅಂತ ಹೇಳಿದೆ. ಅವರು ಕೂಡ ನೀನು ಕೊಡ್ಲೇಬೇಕು, ನನಗೆ ಇಷ್ಟ ಆಗೈತಿ ಎತ್ತು ಅಂದ್ಬಿಟ್ಟು ಬೆಳಿಗ್ಗೆ ಹೇಳಿ ಅವ್ರನ್ನ ಕಳಿಸಿದೆ ಕೊಡಲ್ಲ ಅಂತ. ಮತ್ತೆ ಅವರು ಸಾಯಂಕಾಲನೂ ಕೂಡ ಎತ್ಗಳು ಬೇಕು ನನಗೆ ಅಂದ್ಬಿಟ್ಟು ಬಂದು ಮತ್ತೆ ಕೇಳಿದ್ರಿಂದ ಮೆರೆ ಬಸಪ್ಪ ಎಲ್ಲರೂ ಹೋಗಿ ಮೆರಿಲಿ ಅಂತೇಳಿ ಇವತ್ತು ನನ್ನ ಎತ್ತುಗಳನ್ನ ನಾನು ಎರಡೂವರೆ ಲಕ್ಷಕ್ಕೆ ಕೊಟ್ಟಿದ್ದೀನಿ. ಆ ಅಣ್ಣ ಒಂದು ಮಾತು ಹೇಳಿದ್ರು, ಮೆರೆಯೋ ಬಸಪ್ಪ ಎಲ್ಲಿದ್ರು ಮೆರೆದೇ ಮೆರಿತಾನೆ, ನನ್ನ ಮನೇಲಿದ್ರು ಮೆರಿಬೇಕು, ನಿನ್ನ ಮನೇಲಿದ್ರು ಮೆರಿಬೇಕು ಅಂತ ಹೇಳಿದ್ರಿಂದ ನಾನು ಇವತ್ತು ಎತ್ತುಗಳನ್ನ ಅವ್ರಿಗೆ ಕೊಟ್ಟೆ. ಜೈ ಹಳ್ಳಿಕಾರ್, ಹಳ್ಳಿಕಾರ್ನ ಉಳಿಸಿ, ಹಳ್ಳಿಕಾರ್ನ ಬೆಳೆಸಿ ಅಂತೇಳಿ ಇವತ್ತು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಬನ್ನಿ.
ಈ ಕಡೆ ಬರ್ತೀವಿ ಹಂಗೆಲ್ಲ ಹಿಂಗೆ ಸುಮ್ಮನೆ.
ಆಯ್ತು ಆಯ್ತು.
ಹಾ.
ಆಯ್ತು ಆಯ್ತು.
ಹ್ಮ್ ಇಸ್ಕೊಳ್ಳಿ. ಹಾ. ಹ್ಮ್
ಮತ್ತೆ ಎತ್ಗಳಿಗೆ ಕ್ಲಾಸ್.
ಹಾ, ಸರಿ ಹಾಕಿ.
ಹಾ.
ಸರಿ, ಅಲ್ಲೇ ಆಯ್ತು ಬಿಡಿ, ಹೇಳ್ರ ಆಯ್ತು.
ಇಲ್ಲ.
ಹ್ಮ್.
ನಾಟಕ ಮಾಡಿದ್ರು. ಈಗ ಈ ಟೈಮ್ಲಿ ನಮ್ಮಪ್ಪನ ಬದಲು ನಾ ಮಾಡ್ತಾನೆ.
ಹ್ಮ್.
ಯಾಕನೆ ಎತ್ತಿಗೆ ಬೆಳಕು ಬಾ ನಮ್ ಕಡೆ ಮಕ್ಕಳ ಮತ್ತೆ.
ಆಯ್ತಾ?
ಇವಾಗ ನೀನು ಕೂಡ.
ಹಾ, ಹೋಗೋಣ ಇಸ್ಕೊಂಡು. ತಿರ್ಯಾಕ ಹೊಡ್ಕೊ ಬನ್ನಿ ಅಣ್ಣ.
ಗಾಬರಿ ದನ ಎಲ್ಲ ಹತ್ತವ, ಒಂಚೂರು ಕಿತ್ತೋದ್ರೆ.
ಕುಮಾರಣ್ಣ ಉದ್ದ ಎತ್ಕೊಂಡ್ಬಂದಿ.
ಒಂದೇ ಹಬ್ಬ.
ನಿಂತ್ಕೊತಮ್ಮ.